ಅರವಿಂದ.
ಅಪ್ಪ ಅಪ್ಪ ಮಸ್ತ್ ಐತಿ.
ಇದು ಪೂರ್ತಿ ಅಶ್ವಿನಿಗೆ ಇಷ್ಟ ಆಗ್ಬೋದಲ್ಲ? ಪಿ ಒ ಪಿ ವರ್ಕ್ ಹೇಳಿ ಮಾಡ್ಸೀನಿ, ಯಾಕಂದ್ರೆ ಇಂಥ ಡ್ರೆಸ್ ಎಲ್ಲ ಹಾಕಿದಾಗ ಲೈಟಿಂಗ್ಸ್ ಇಲ್ಲ ಅಂದ್ರೆ ಚಂದ ಕಾಣಂಗಿಲ್ಲ ನೋಡು.
ಹೌದಪ್ಪ. ಅಲ್ಲಪ್ಪ, ಒಬ್ಬನೇ ಯಾಕೆ ತ್ರಾಸ ತೊಗೊಂಡು? ನಂಗೊಂದು ಮಾತು ಹೇಳ್ಬೇಕು ಬೇಡ? ಅವತ್ತು ನೋಡಕ್ಕೆ ಬಂದಿದ್ವಿ ಬಿಡು, ಇದನ್ನ ನೋಡ್ದಾಗ ಹಿಂಗೆಲ್ಲ ಇದ್ದಿದ್ದಿಲ್ಲ ಇದು. ಆ, ಇದೇ ಇರಲಿ ಅಂತ ಫೈನಲ್ ಮಾಡಿದ್ವಿ. ಆದರೆ ಆಮೇಲೆ ನೀ ಇದ್ರ ಮೇಲೆ ಇಷ್ಟೆಲ್ಲ ಕೆಲಸ ಮಾಡ್ಸತ್ತಿ ಅಂತ ನಾನು ಲಕ್ಷ್ಯನೇ ಕೊಡಲಿಲ್ಲಪ್ಪ. ಆಫೀಸ್ ಕೆಲಸ ಅದು ಇದು, ಅಲ್ಲಿ ಊರಿಗೆ ಹೋಗೋದು ಬರೋದು ಅಂತೇಳಿ ಇದ್ರ ಕಡೆ ಲಕ್ಷ್ಯನೇ ಕೊಟ್ಟಿಲ್ಲ.
ಇರ್ಲಿ ಇರ್ಲಿ, ಏನು ತೊಂದರೆ ಇಲ್ಲ. ನಾನೇ ನಿಮ್ನೆಲ್ಲ ಇಟ್ಕೊಂಡು ನಾನೇ ಸ್ವತಃ ಮಾಡಿಸ್ತೇನೆ, ದುಡ್ಡು ಕೊಟ್ಟು ಬೇರೆಯವ್ರ ಕಡೆ ಮಾಡ್ಸೋದಪ್ಪ, ಹೌದಿಲ್ಲ? ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಈಗ ಸಾಧ್ಯವಾದಷ್ಟು ಇಷ್ಟು ತರಿಸಿಡ್ಸೇನೆ. ಇದ್ರ ಮೇಲೆ ಏನು ಮಾಡ್ಕೋತಾಳೋ ಅವಳಿಗೆ ಬಿಟ್ಟಿದ್ದ.
ಮಸ್ತಾಗೈತಪ್ಪ, ನಿಜವಾಗ್ಲೂ ಭಾರಿ ಅಲ್ಟಿಮೇಟ್ ಅದಾವ ಇದು. ಏನಾರು ಅಶ್ವಿನಿ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತಾಳ. ಅಶ್ವಿನಿನೂ ಕರ್ಕೊಂಡೇ ಬರ್ಬೋದಿತ್ತಪ್ಪ.
ಮನ್ಯಾಗ ಇನ್ನು ಯಾರಿಗೂ ಹೇಳಿಲ್ಲ, ಅಶ್ವಿನಿಗೂ ಹೇಳಿಲ್ಲ. ಬರೀ ನೋಡ್ತಾ ಇದೀನಿ, ಮಾಡ್ತಾ ಇದೀನಿ, ನೋಡ್ತಾ ಇದೀನಿ, ಮಾಡ್ತಾ ಇದೀನಿ ಅಂದಿದ್ದೆ. ಆ, ನಾಳೆ ಸ್ವಲ್ಪ ಗ್ರ್ಯಾಂಡಾಗಿ ಪೂಜೆ ಇಟ್ಕೊಳ್ಳೋಣ, ಏನಂತೆ? ಹೌದಿಲ್ಲ? ಹ್ಮ್, ಆಷಾಢ ಇವಾಗ ಬೇಡ. ಹೌದು, ಆ, ಇಪ್ಪತ್ತೈದನೇ ತಾರೀಕು ಅಂದ್ರೆ ಅಮಾಸಿ ಮುಗಿದ್ಮೇಲೆ ಇಪ್ಪತ್ತೈದನೇ ತಾರೀಕು ರಾಜಯೋಗ ಐತಿ, ಶುಕ್ರವಾರ. ಅವತ್ತೇನ್ ಮಾಡೋಣ, ಗ್ರ್ಯಾಂಡಾಗಿ ಒಂದು ಪೂಜೆ ಇಟ್ಕೊಳ್ಳೋಣ. ಆ, ಎಲ್ಲರಿಗೂ ಹೇಳ್ಕಳ್ಸೋಣ. ನಮ್ಮ ಇವ್ರಿಗೆ ಪಾರ್ವತಿಯವ್ರಿಗೂ ಹೇಳ್ಕಳ್ಸು, ಅವ್ರ ಅತ್ತೆ ಅವ್ರ ಅವ್ವ ಅಪ್ಪರದು ಯಾರು ಬರ್ತಾರೆ ಬರ್ಲಿ ಎಷ್ಟರು. ಆಮೇಲೆ ಹುಡುಗರು ಒಂದ್ ಸ್ವಲ್ಪ ಇದಾಗಿರ್ತಾವ, ಬೇಕಾದ್ರೆ ಕಾರ್ನಾಗ ಕರ್ಕೊಂಬಂದ್ರ ಆತು ಪೂಜೆಗೆ ಬರ್ಲಿ ಅವರು, ಏನಂತೆ? ಅವ್ರನ್ನೂ ಕರ್ಕೊಂಬ. ಆಮೇಲೆ ಅನು ಅನು ಫ್ಯಾಮಿಲಿಯವ್ರಿಗೂ ಹೇಳು, ನಮ್ಮ ಫ್ಯಾಮಿಲಿಯವ್ರು ಎಲ್ಲರೂ ನಿಂತ್ಕೊಂಡು ಮಾಡೋಣಂತೆ. ಭಾಳ ಗ್ರ್ಯಾಂಡಾಗಿ ಏನು ಬೇಡ, ದೀಪಾವಳಿ ಹಬ್ಬ ಇದ್ದಾಗ ಬೇಕಾದ್ರೆ ಹೊರಗಿನ ಮಂದಿ ಎಲ್ಲ ಕರೆದು ಗ್ರ್ಯಾಂಡಾಗಿ ಮಾಡಕ್ ಬರ್ತೈತಿ. ಈಗ ಓಪನಿಂಗ್ ಅಷ್ಟೇ ಅಲ್ಲ, ಮನೆಯವ್ರೇ ಎಷ್ಟು ಮಂದಿ ಸೇರ್ಕೊಂಡು ಮಾಡೋಣ.
ಹಾಂ ಹೌದಪ್ಪ, ಇಪ್ಪತ್ತೈದನೇ ತಾರೀಕಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹಾಂ ಅಲ್ಲಿ ಮಟ್ಟ ಆಯ್ತಪ್ಪ ರಾಜ್. ಇಪ್ಪತ್ತೆಂಟನೇ ತಾರೀಕು ಮಟ್ಟ ಅಷ್ಟೇ ಐತಿ ರಾಜಯೋಗ, ಅದಾದ್ಮೇಲೆ ಇಲ್ಲ. ಒಟ್ಟು ಶ್ರಾವಣ ಅಲ್ಲ, ಎಲ್ಲ ದಿನನೂ ಚಲೋನೇ ಇರ್ತಾವ ಅಂತಾರಪ್ಪ ಅವ್ವ.
ಅದೇ ಈಗ ಆಷಾಢ ತಿಂಗಳು, ಈಗ ಬೇಡ ಓಪನಿಂಗ್ ಮಾಡೋದು. ನೋಡಿದ್ವಿ, ಎಲ್ಲ ರೆಡಿ ಮಾಡಿಸಿಟ್ಟೈತಲ್ಲ, ನೋಡ್ದೆ ಹೆಂಗೈತಿ, ಆವತ್ತು ಓಪನಿಂಗ್ ಮಾಡೋಣಂತ. ಏನು?
ಅಪ್ಪ ಅಶ್ವಿನಿ ಇದನ್ನ ನೋಡಿದ್ರೆ ಫುಲ್ ಖುಷಿ ಆಕಳಪ್ಪ.
ನನಗೂ ಇನ್ನೇನಾಯ್ತಪ್ಪ, ನೀನ್ ಖುಷಿ, ಅನು ಖುಷಿ, ಅಶ್ವಿನಿ ಖುಷಿ, ಇದೇ ನನಗೆ ಮುಖ್ಯ.
ಅಪ್ಪ ನಿಜವಾಗ್ಲೂ ನೀನಂತ ಅಪ್ಪನ ಪಡೆಯಕ್ಕೆ ಅದು ಎಷ್ಟು ಪುಣ್ಯ ಮಾಡಿದ್ವಿ ಏನೋ ನಾವು.
ಅನುಗೂ ಆಕಿ ಇಷ್ಟಪಟ್ಟಿದ್ದು ಒಂದು ಇಷ್ಟಪಟ್ಟಿದ್ದನ್ನಕ್ಕೇನೋ ದುಡ್ಮಿ ಒಂದು ದಾರಿ ಅಂತ ಜ್ಯುವೆಲ್ರಿ ಶಾಪ್ ಮಾಡಿಕೊಟ್ಟೆ. ಆಕಿ ಪಾಡಿಗೆ ಆಕಿ ಜೀವನ ನಡೀತಾ ಐತಿ. ಆಕಿ ಗಂಡನು ಬೇರೆ ಕಡೆ ದುಡಿತಾ ಅದನ, ನಡೀತೈತಿ ಈಗ ಆರಾಮಾಗದಾರ ಅವರು. ಆಕಿಗೆ ಮನಿನೂ ಕಟ್ಟಿಸ್ಕೊಟ್ಟೆ. ಮನಿ ಇದ್ದಿದ್ದಿಲ್ಲಲ್ಲ, ನನ್ನ ಮಗಳ ಯಾಕೆ ಬಾಡಿಗೆ ಮನೆಗಿದ್ದು ಇನ್ನೊಬ್ರ ಕಡೆ ಒಂದು ಬೆಳ್ಳುಳ್ಳಿ ಕುಟ್ಟತ್ಲೆ ಅವ್ರ ಮ್ಯಾಗ ಬರೋದು, ನೀರು ಇಷ್ಟೊತ್ತು ತುಂಬೇಡ್ರಿ ಅಷ್ಟೊತ್ತು ತುಂಬೇಡ್ರಿ, ಕರೆಂಟ್ ಅದ ಓಡಾರಿಸ್ಬೇಕು, <laughs> ಈ ಥರ ರಾಡಿ ಯಾಕೆ ಕೇಳ್ಬೇಕು ನನ್ನ ಮಗಳು. ಅದಕ್ಕೆ ಆಕಿಗೆ ಒಂದು ಮನಿ ಅಂತ ಮಾಡಿಕೊಟ್ಟೆ. ಆಕಿ ಲೈಫು ತಕ್ಕ ಮಟ್ಟಿಗೆ ಸೆಟ್ಲ್ ಆಗೈತಿ. ಇನ್ನು ನಿನ್ನ ಲೈಫು ಸೆಟ್ಲೆ, ಆಫೀಸು ನೀನೇ ನೋಡ್ಕೊಳಕತ್ತಿ, ಮನಿ ಐತಿ, ಹೌದಾ, ನಂಗೆ ಮಕ್ಕಳಾದ್ವು, ನಾವು ನಿನ್ನ ಜೊತೆಗೆ ಇರ್ತೀವಿ. ಇನ್ನು ಅಶ್ವಿನಿಗೆ ಮದುವೆ ಆಗಿ ಹೋಗಕ್ಕೆ ಆಕೆನೂ ಫೈನಾನ್ಷಿಯಲಿ ಸೆಟ್ಲ್ ಇರ್ಬೇಕಲ್ಲ. ಸೊ ಅದಕ್ಕೆ ಆಕಿ ಇಷ್ಟಪಟ್ಟಿದ್ದ ಆಕಿ ಓದೋದ್ರೊಳಗೆ ಮುಂದುವರಿ ಅಂದೆ, ಆಕಿಗೆ ಯಾಕೋ ಓದಕ್ಕೆ ಇಂಟ್ರೆಸ್ಟ್ ಇಲ್ಲಂತೆ. ಇದ್ರನ್ನೇ ಫ್ಯಾಷನ್ ಡಿಸೈನರ್ ಕಲಿತೀನಿ, ಇದ್ರೊಳಗೆ ಮುಂದುವರಿತೀನಿ ಅಂದ್ಲು. ಆಯ್ತವ ಇದನ್ನ ಮಾಡ ಅಂದ್ನಲ್ಲ, ಇದ್ರೊಳಗೆ ಆಕಿಗೆ ಏನಾರು ಒಂದು ಸೆಟಲ್ಡ್ ಆಗಿ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ ಮಾಡಿದೆ.
ಹ್ಞೂಪ್ಪ, ಖುಷಿ ಆಯ್ತು ಕರೆನ, ಭಾರಿ ಖುಷಿ ಆತಪ್ಪ, ಮಸ್ತಾಗೈತಿ. ಇವೆಲ್ಲ ಡ್ರೆಸ್ ಏನಪ್ಪ ಇವ? ಇವೆಲ್ಲ ಹೊಲ್ದಿದ್ವು ಅದಾವಲ್ಲ.
ಅವು ಡ್ರೆಸ್ ಮಾರಕ್ ಕೊಡವಂತಪ್ಪ ಅವು, ರೆಂಟ್, ಸರಿ ಮಾರಕಲ್ಲ ರೆಂಟ್, ರೆಂಟಿಗೆ ಕೊಡೋದಂತೆ. ಒನ್ ಡೇಕ್ ಏನಾರ ದೊಡ್ಡ ಫಂಕ್ಷನ್ ಇದ್ರೆ ಈಗ ಭಾಳ ದುಡ್ಡು ಹಾಕಿ ಒಂದ್ ಡ್ರೆಸ್ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ಅದು ಆಮೇಲೆ ತಿಜುರಿಗೆ ಮೂಲ ವೇಸ್ಟ್ ಅಲ್ಲ. ಸೊ ಹಂಗಾಗಿ ಒಂದು ಫಂಕ್ಷನಿಗೆ ಅಷ್ಟೇ ಬೇಕಾಗಿರುವಂಥದ್ದು ಒಂದು ಡ್ರೆಸ್ ರೆಂಟ್ ಹಿಂಗೆ ತೊಗೊಂಡು ಹಾಕೊಂಡು ಹೋಗಿ ಫಂಕ್ಷನ್ ಮುಗಿಸಿ ವಾಪಸ್ ತಂದು ಕೊಟ್ಬಿಡೋದು. ಇವ್ರು ಅದನ್ನ ಡ್ರೈ ವಾಶ್ ಮಾಡಿ ಕ್ಲೀನ್ ಮಾಡಿ ಇಡ್ತಾರೆ ಮತ್ತಿಲ್ಲೇ.
ಓ ಹೋ, ಆ ಥರನಾ?
ಹ್ಞೂ ಈಗೆಲ್ಲ ಅವೇ ಟ್ರೆಂಡ್ ಆಗ್ಯಾವ ಈಗ. ಈಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಶೇರ್ವಾನಿ ತಗೊಳ್ಳೋದು, ಒಂದು ಫಂಕ್ಷನ್ ಅಟೆಂಡ್ ಮಾಡಿ ಮುಗೀತು, ಅದನ್ನ ಆಮೇಲೆ ಟಿಜುರಿಗೆ ಮೂಲ. ನೆಕ್ಸ್ಟ್ ಫಂಕ್ಷನಿಗೆ ಅದನ್ನೇ ಯಾರು ಹಾಕೊಳ್ಳಲ್ಲ, ಅವಾಗ ಸುಮ್ಮನೆ ವೇಸ್ಟ್ ಅಲ್ಲ. ಅದಕ್ಕೆ ಏನು ಮಾಡ್ತಾರೆ ಈಗ ಜನ ಬುದ್ಧಿವಂತರಾಗ್ಯಾರ, ಒಂದು ಸಾವಿರ ಹನ್ನೆರಡು ನೂರು ಕೊಟ್ಟು ಬ್ರ್ಯಾಂಡೆಡ್ ಡ್ರೆಸ್ ತೊಗೊಂಡು ಇಂಥವು ಇವನ್ನ ಫಂಕ್ಷನ್ ವೇರ್ ಹಾಕೊಂಡು ಹೋಗಿ ಬಂದು ಕೊಟ್ಬಿಡ್ತಾರೆ ಇಲ್ಲಿ, ಮುಗೀತು. ಡ್ರೆಸ್ ಅಕಸ್ಮಾತ್ ಏನಾರ ಆದ್ರೆ ಅದ್ರ ಪೂರ್ತಿ ರೊಕ್ಕ ಕಟ್ಬೇಕು ಅವ್ರು. ಅದಕ್ಕೆ ಅವ್ರಿಗೂ ಎದಕ್ಕೆ ಇರ್ತತಲ್ಲ, ಡ್ರೆಸ್ಸಿಗೆ ಏನು ಆಗ್ಲಾರ್ದಂಗೆ ಅವರು ತೊಗೊಂಬಂದು ಬಿಟ್ಟೋಕಾರ ಕೊಟ್ಟೋಕಾರ.
ಹ್ಞೂ, ಅಡ್ಡಿಲ್ ಬಿಡಪ್ಪ, ಡ್ರೆಸ್ ಇದ್ದಲ್ಲೇ ಇರ್ತದ ನಮ್ಮ ಕಡೆನ, ರೊಕ್ಕ ಮಾತ್ರ ಬರ್ತಿರ್ತೈತಲ್ಲ. ಯಾರ ಕೆಲವ್ರು ಬಟ್ಟಿ ಕೊಟ್ಟು ಹೊಲ್ಸ್ಕೊಂಡು ಕಾರಣ ಅಡ್ಡಿಲ್ಲ. ಓದೋರಷ್ಟೇ ಬರೀ ಎಲ್ಲಾರು ನೌಕರಿನ ಮಾಡಕತ್ರ, ಮತ್ತೆ ಇಂಥವು ಸೈಡ್ ಬಿಸ್ನೆಸ್ ಮಾಡೋದು ಯಾರು? ಓದ್ದವ್ರಿಗೆ ಒಂದು ದಾರಿ ಆದ್ರೆ ಓದ್ಲಾರ್ದವ್ರಿಗೆ ಮಾಡಿದ್ದೆಲ್ಲ ದಾರಿನೇ. ಆ, ಅಲ್ಲ ಸಾರಿ, ಏನದು ಓದ್ದವ್ರಿಗೆ ಒಂದು ಕೆಲಸ ಆದ್ರೆ ಓದ್ಲಾರ್ದವ್ರಿಗೆ ಮಾಡಿದ್ದೆಲ್ಲ ಕೆಲಸನೇ ಅನ್ನಂಗೆ ಆತಲ್ಲಪ್ಪ. ಇರ್ಲಿ ಬಿಡ, ಒಬ್ರು ಅದ್ರಾಗ ಮುಂದೆ ಬರ್ತಾರ, ಒಬ್ರು ಇದ್ರಾಗ ಮುಂದೆ ಬರ್ತಾರ, ಏನು ಮಾಡೋಕ್ಕಾಕೈತಿ? ಎಲ್ಲರಿಗೂ ದೇವ್ರ ವಿದ್ಯೆನೇ ಹಾಕಿರ್ಬೇಕಲ್ಲ ತಲೆ ಒಳಗೆ, ಏನಾದರೂ ಒಂದು ಕಲೆ ಹಾಕಿರ್ತಾನೆ. ಆದರೂ ನಮ್ಮ ಅಶ್ವಿನಿಗೆ ಈ ಥರದೊಂದು ಫ್ಯಾನ್ಸಿ ಇದು ಫ್ಯಾಷನ್ ಡಿಸೈನರ್ ಕಲೆ ಐತಲ್ಲ, ಮೆಚ್ಚಬೇಕಾದ್ದೆ. ನಾಳೆ ನನ್ನ ಮಕ್ಕಳಿಗೆ, ಅಕ್ಕಿ ಮಕ್ಕಳಿಗೆ, ಅನು ಅಕ್ಕನ ಮಗಳಿಗೆ, ಹುಟ್ಟು ಮಗುಗೆ ಮತ್ತೊಂದು ಯಾವ್ದಾರ ಹೆಲ್ಪ್ ಆಕತ್ತಲ್ಲ.
ಹಾ, ಹೆಲ್ಪ್ ಆಕತಿ.
ಸರಿಪ್ಪ, ಹೋಗೋಣ. ಅಪ್ಪ, ಟೋಟಲ್ ಇದೆಲ್ಲದಕ್ಕೂ ಎಷ್ಟು ಖರ್ಚಾತು?
ಈ ಶಾಪ್ನ ಇಲ್ಲಿ ಕೊಂಡ್ಕೊಳಕ ಬರೀ ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟೆ ನಾನು, ಇದು ಸ್ವಂತ ಕೊಂಡ್ಕೊಳಕ.
ಎಪ್ಪತ್ತು ಲಕ್ಷ?
ಹೌದು, ಮತ್ತೆ ಇದು ಮಾರ್ಕೆಟ್ ಏರಿಯಾ ಒಳ್ಳೆ ಚಲೋ ಐತಿ, ಬಸ್ ಸ್ಟ್ಯಾಂಡು ನಿಯರ್ ಆಕೈತಿ, ಎಲ್ಲ ಸಮೀಪ ಐತಿ, ಇಲ್ಲೇ ಅರ್ಬಿ ಅಂಗಡಿನೂ ನಿಯರ್ ಅದಾವು. ಮತ್ತು ಅಲ್ಲ, ಸ್ಕ್ವೇರ್ ಫೀಟ್ ಹೆಂಗೈತಿ ಅಂತ ಮಾಡಿ ಇಲ್ಲಿ ರೇಟ್ ಎರಡೂವರೆ ಮೂರು ಸಾವಿರ ರೂಪಾಯಿ, ಮೂರುವರೆ ಸಾವಿರ ರೂಪಾಯಿ ಬಟ್ಟ ಸ್ಕ್ವೇರ್ ಫೀಟ್ ಅದಾವ ಇಲ್ಲಿ, ಗೊತ್ತಾ? ಮತ್ತೆ ಕಡಿಮೆ ಸಿಗಲ್ಲ. ಮತ್ತೆ ಇದೆಲ್ಲ ರೆಡಿ ಮಾಡ್ಸಕ್ಕೆ ಮಾಡಕ್ಕೆ ಸುಮಾರು ಖರ್ಚು ಹೋಗೈತಿ. ಇರ್ಲಿ, ಅದೆಲ್ಲ ಬೇಡ, ನನ್ನ ಮಗಳಿಗಿಂತ ಏನು ಹೆಚ್ಚಿಂದಲ್ಲ.
ಹೋಗ್ಲಿ ಬಿಡಪ್ಪ. ಸರಿ, ಹೋಗೋಣ ಮನೆಗೆ.
ಹ್ಞೂ, ನಾ ಇದು ಏನದು ಮನೆಗೆ ಹೋಗಿ ಪಾರ್ವತಿಗೆ ಸುದ್ದಿ ಹೇಳ್ಬೇಕು, ಪೂಜೆಕ ಮತ್ತೆ ಏನೇನು ಬೇಕು ತಯಾರಿ ಯಾರು ಮಾಡ್ಕೋತಾಳಕ್ಕೆ.
ಹ್ಞೂ ಅಪ್ಪ.
ಹಂಗ ನೀನು ಹೆಂಡತಿಗೆ ಫೋನ್ ಮಾಡಿ ಮನ್ಯಾಗ ಎಲ್ಲಾರನ್ನು ಕರ್ಕೊಂಡು ಅವತ್ತು ಕಾರ್ ಕಳಿಸ್ತೀನಿ, ಕಾರ್ನೇ ಬಂದ್ಬಿಡು ಅಂತ ಹೇಳಿ ಹುಡುಗರು ಕರ್ಕೊಂಡು.
ಅಲ್ಲಪ್ಪ, ಕಾರ್ ಕಳ್ಸೋದ್ ಬದ್ಲಿ ನಾನೇ ಹೋಗಿ ಅವ್ರನ್ನ ಕರ್ಕೊಂಬಂದ್ಬಿಡ್ತೇನೆ ತಗೋಪ್ಪ. ನಮ್ದು ದೊಡ್ಡ ಗಾಡಿ ಒಯ್ತೀನಿ, ಸೆವೆನ್ ಸೀಟ್ರದ್ದು. ನನ್ನ ಕಿಯಾ ಕಾರೇನು ಸೊಯ್ದೆ ಅಂದ್ರೆ ನಾನು, ಪಾರ್ವತಿ, ಹಿಂದೆ ಅತ್ತಿ ಮಾವ ಅಜ್ಜಿ ಮೂರು ಮಕ್ಕಳು, ತೊಡಿ ಮ್ಯಾಗ ಲಕ್ಷ್ಮಿ ಎಲ್ಲರೂ ಬರ್ತೀವಲ್ಲ ಅದ್ರಾಗ.
ಸರಿ, ಹಂಗ ಮಾಡ್ರಿ, ಬಾರಪ್ಪ ಹೋಗೋಣ.
ಅಶ್ವಿನಿ ಎಲ್ಲದಾಳ?
ಹಾ, ನಿಮ್ಮ ಅಶ್ವಿನಿ ಬಾರಿ ಕಲ್ತಾಳ ಈಗ. ಏನ ಇಟಿ ಇಟಿ ಅರ್ಬಿ ಹಾಕೊಂಡು ಅಡ್ಡಾಡಕ ಆಕಿಗೆ ಒಟ್ಟು ಬಿಗಿತ್ನಂಗೆ ಹೇಳ್ರಿ. ನೀವು ಹೇಳಿದ್ರೆ ಕೇಳ್ತಾಳ, ನಾವು ಹೇಳಿದ್ರೆ ಆಕಿ ಲೆಕ್ಕಕ್ಕೆ ಬರ್ವಲ್ತು. ಏನದ ಸೈ, ಮೊದ್ಲೇ ಕಾಲ ಕೆಟ್ಟತಿ, ಹುಡುಗರು ಸರಿ ಇಲ್ಲ, ಹಿಂಗಿಂಗೆಲ್ಲ ಹಾಕ್ತಾ ಐತಿ ಅಂತ ನಾವು ಮಾತಾಡ್ತೀವಿ. ಮೊದ್ಲು ಹುಡುಗಿಯರ್ ನಾವು ನೆಟ್ಟಿಗಿರ್ಬೇಕಲ್ಲ, ಆಮೇಲೆ ಹುಡುಗರಿಗೆ ಸರಿ ಇಲ್ಲ ಅಂತ ಹೇಳ್ಬೋದು. ಹುಡುಗರು ಅಲ್ಲ ರೀ, ಹುಡುಗರು ತಪ್ಪು ಮಾಡ್ತಾರ ಅಂತ ನಾವ್ ಅಂತೀವಲ್ಲ, ಹಂಗಾರೆ ನಾವು ಕಣ್ಕುಕ್ಕು ಹಂಗ ಅರ್ಬಿ ಹಾಕೊಳ್ಳೋದು ತಪ್ಪಲ್ಲನ? ಹಾ ಹೇಳ್ರಿ ನೋಡುನ. ಅವ್ರು ಹಾಳಾಗಕ್ ಮತ್ತಂಗಾರ ನಾವ ಕಾರಣ. ನಾವು ಕಣ್ಕುಕ್ಕು ಹಂಗ ಪಿಟಾನ್ ಪಿಟಿ ಅರ್ಬಿ ಹಾಕೊಂಡು ಅಸಹ್ಯಾಗಿ ಎತ್ತಬೇಕತ್ತ ಇಟಿ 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 ಹಾಕೊಂಡು ಅಡ್ಡಾಡಕತ್ರ ಮತ್ತೆ ಅವ್ರ ಮನಸ್ಸು ಹಾಳಾಕತಿ, ಹೌದಿಲ್ಲ? ಮತ್ತೆ ಹಂಗಾಗಿ ಸಣ್ಣ ಸಣ್ಣ ಮಕ್ಕಳ ಮ್ಯಾಗ ಅಂತ ಇಂಥವು ಅನಾಥಗಳು ಅನಾಚಾರಗಳು ನಡೀದು, ಅನಾಹುತಗಳು ಆಗುದು. ಯಾಕಂದ್ರೆ ಇವ್ರು ಪಿಟ್ ಪಿಟ್ ಅರ್ಬಿ ಹಾಕೊಂಡು ಅಡ್ಡಾಡೋರು ಯಾರು ಕೈ ಸಿಗಲ್ಲ, ಹೋಗ್ಬಿಡ್ತಾರೆ ಇವ್ರ ಪಾಡಿಗೆ ಇವ್ರು. ಮತ್ತೆ ಅವ್ರಿಗೆ ಅದನ್ನ ನೋಡಿ ತಡ್ಕೊಳಕ್ ಆಗಿರಂಗಿಲ್ಲ, ಯಾರು ಕೈ ಸಿಗ್ತಾರ ಅಂತ ಕಾಯ್ತಿರ್ತಾರ. ಸಣ್ಣ ಮಕ್ಕಳು ಇಲ್ಲ, ದೊಡ್ಡವರು ಇಲ್ಲ. ಈಗ ಮೊನ್ನೆ ನೋಡಿದಿಲ್ಲ ನ್ಯೂಸ್ನ್ಯಾಗ, ಆ ಎಂಬತ್ತು ವರ್ಷದ ಮುದುಕಿ ಮ್ಯಾಗ ಅಯ್ಯೋ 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 ಕೇಳಿ ನನಗಂತೂ ಯವ್ವಾ ತಲೆ ಡಿಂಗ್ ಬಡ್ದು ಹೋತಪ್ಪ ಆತೆಪ್ಪ ಆತಾಗ. ಅಲ್ಲ ವಿಚಿತ್ರ ಆಗಿ ಹೋತಾ ಮುದುಕಿಗೆ ಮುದುಕಿಗೆ. ಅಲ್ಲ ಈ ಬಾಲ್ಕಟ್ ಬಾಡ್ಯಾಗಳು ಏನು ಕಂಡು ಥೋ, ನನಗಂತೂ ಕೆಟ್ಟ ಭಾಳ ಒಂಥರ ಬೇಜಾರಾಗ್ಬಿಡ್ತ್ರಿಪ್ಪ. ಅಲ್ಲ ರೀ, ವಯಸ್ಸಿಗಾರ ಒಂದು ಕಿಮ್ಮತ್ ಬೇಡ. ಅಲ್ಲಿ ಹೋಲಿ ಅದು ತಾಯಿ ಅಂತ ಮುದುಕಿ, ಆ ಮುದುಕಿಗೆ ಹಂಗೆ ಮಾಡ್ಯಾರಲ್ಲ ಎಂಬತ್ತು ವರ್ಷದ ಮುದುಕಿಗೆ. ಏನು ಕಾಲ ಎಲ್ಲಿ ಹೊಂಟಂತ ನಾನು ಅದು ಕಾರಣನೇ ಇಂತಾರ. ನಮ್ಮ ಅಶ್ವಿನಿ ಈಗ ಅದಾಳಲ್ಲ, ನೀ ಮತ್ತೆ ನನಗೆ ಆಕಿಗೆ ಬೈಬೇಕು ಅನ್ಸಾಕತ್ ಬಿಡತಿ ಇತ್ತಿತ್ತ ಕರೆನ ಬಾರಿ ನನಗೆ ಏನು ವಿಚಿತ್ರ ಮಾಡಕತ್ತಾಳತ್ತಾಗ.
ಈಗ ಅಶ್ವಿನಿ ನಾವು ಬೇಕಿಂತ ಇದ್ದೆ ಆಕಿಗೆ ಬುದ್ಧಿ ಹೇಳ್ಬಿಟ್ರೆ ಎಲ್ಲಾರು ಸರಿ ಆಗ್ಬಿಡ್ತಾರ. ಆಯ್ತು, ಹಂಗಂತ ನಾ ಅಶ್ವಿನಿಗೆ ಸುಮ್ಮನೆ ಇರ್ತೇನೆ ಅಂತ ಹೇಳಂಗಿಲ್ಲ. ಆಕಿಗೆ ಹೇಳ್ತೇನೆ ತಗೋ ನಾನು, ಚಂದನ ಅರ್ಬಿ ಹಾಕೋಬಾ ಹಂಗೆಲ್ಲ. ನಾನದು ಹೆಂಗ್ ಹೇಳಕ್ಕಾಕತ್ಲೆ? ಹಾ, ಈಗ ನೀ ಹೇಳಿ ಇಲ್ಲ, ಇನ್ನೊಂದ್ಸಲ ಯಾವಾಗ ನನ್ನ ಕಣ್ಣಿಗೆ ಕಂಡ್ರೆ ಆ ಥರ ಹಾಕೊಂಡಾಗ ನಾ ಹೇಳ್ತೇನೆ. ಈಗ ನಾ ಹೇಳಿದೆ ಅಂದ್ರೆ ನೀ ಹೇಳಿದ್ದಕ್ಕೆ ನಾ ಹೇಳಿನಿ ಅನ್ನಂಗಾಕತಿ, ಅದಷ್ಟು ಮನ್ಸಿಗೆ ಉಳಿಯಲ್ಲ ಆಕಿಗೆ. ಇನ್ನೊಂದ್ಸಲ ಅಂತ ಅರ್ಬಿ ಹಾಕೊಂಡಾಗ ನಾನೇನ್ ಮಾಡ್ತೇನೆ, ಡೈರೆಕ್ಟಾಗಿ ಹೇಳ್ಬಿಡ್ತೇನೆ. ಅವಾಗ ಆಕಿಗೆ ಒಂಥರ ಬೇಜಾರಾಕೈತಲ್ಲ, ಅವಾಗ ಆಕಿ ಹಾಕೊಳ್ಳೋದು ಬಿಟ್ಬಿಡ್ತಾಳ. ಮನ್ಯಾಗಿರೋ ತಂದೆ ತಾಯಿ ಮಾಡ್ಬೇಕಾಗಿರೋ ಕೆಲಸನೇ ಇದು. ಹಾಕೊಂಡ ತಕ್ಷಣ ಹಾಕೊಲ್ ಬಿಡು ನನ್ನ ಮಗಳು ಅಂತೇಳಿ ಅವರು ತಂದ್ಕೊಳ್ಳೋದು ಕೈ ಬಿಡೋದು ಮಾಡ್ತಾರಲ್ಲ, ಅದು ತಪ್ಪು. ಅವರೇ ಅದನ್ನ ಬಿಗಿತ್ನಾಗ ಇಟ್ಬಿಟ್ರೆ ಸಣ್ಣ ಇರತ್ಲೇನೆ ಇಟಿ ಇಟಿ ಹಾಕಿ ಕಲ್ಸ್ಬಿಡ್ತಾರ, ಮತ್ತೆ ದೊಡ್ಡವಾಗಿಂದ ಅದನ್ನೇ ಮಾಡ್ತಾವು. ಹೋಗ್ಲಿ ಬಿಡ, ಅದು ಬೇಡ, ವಿಚಾರ ಬೇಡ. ನಾವು ಇಲ್ಲೇನೋ ಖುಷಿ ವಿಚಾರ ಹೇಳಕ್ ಬಂದೇನಿ, ನೀ ಜಗಳ ತಕೊಂಡ್ ನಿಂತಿ ನೋಡು. ಅಶ್ವಿನಿ ಎಲ್ಲದಾಳ?
ಏ ಅಶ್ವಿನಿ, ಬಾಯ್ಲ ಅಪ್ ಕರೆ ಆತತಿ. ಹಾಯಪ್ಪ, ಹೇಳ್ರಿ ಏನಂತೇಳಿ. ನಮ್ಮ ಅವ್ನ ಕಂಪ್ಲೇಂಟ ಏನ? ಅವು ಏನಾರ ಕಂಪ್ಲೇಂಟ್ ಹೇಳಿದ್ಲನಪ್ಪ?
ನನ್ಗೇನ ನಿಮ್ಮ ಅವ್ವ ಹೇಳಿದ್ರ ತಪ್ಪೈತಿ ಅಂತ ಅನಿಸ್ತಿಲ್ಲ. ಇದಕ್ ನೀನೇನಂತೀಯ?
ತಪ್ಪು ಇಲ್ಲ, ಆದ್ರೆ ಫ್ಯಾಷನ್ ಅಪ್ಪ.
ಹಾ, ಅತಿ ಆದ್ರ ಅಮೃತನ ವಿಷಯ. ಫ್ಯಾಷನ್ ಮಾಡ್ರಿ ನೀವೆಲ್ಲ ಹುಡುಗಿಯರಿಗೆ, ನಾವೇನು ಬೇಡ ಅಂತ ಹೇಳಂಗಿಲ್ಲ. ನಮ್ಮ ಕಾಲದಾಗಂತೂ ಅವೆಲ್ಲ ಮಾಡಿಲ್ಲ, ನೀವು ಮಾಡ್ರಿ. ಆದ್ರೆ ಏನೇ ಮಾಡಿದ್ರು ಒಂದು ಇತಿ ಮಿತಿ ಒಳಗ್ ಮಾಡೋದು ಒಳ್ಳೇದು. ಹಾ, ಅದಕ್ಕೆ ಹೇಳಿದೆ. ಆಯ್ತು, ಸರಿ, ಈಗ ಆ ವಿಷಯ ಬಗ್ಗೆ ನಾ ಮಾತಾಡ್ತಿಲ್ಲ. ಆದ್ರೆ ಇನ್ನೊಂದ್ಸಲ ಇಂಥ ಕಂಪ್ಲೇಂಟ್ ನನ್ನ ಹತ್ರ ಬರಬಾರ್ದು, ಏನಂತಿ?
ಸರಿಯಪ್ಪ.
ಅದು ಹೋಗ್ಲಿ, ನಾನು ನಿಮ್ಮಣ್ಣ ಎಲ್ಲಿ ಹೋಗಿದ್ವಿ ಗೊತ್ತಾ? ನಿನಗೋಸ್ಕರ ಶಾಪ್ ನೋಡಿದ್ವಲ್ಲ, ಅದನ್ನ ನೋಡ್ಕೊಂಡು ಎಲ್ಲ ರೆಡಿ ಆಗೈತಿ, ಪೂರ್ತಿ ಕೆಲಸ ಮುಗ್ದೈತಿ. ಅದನ್ನೇ ಓಪನಿಂಗ್ ಯಾವತ್ತು ಅಂತೇಳಿ ನೋಡ್ಕೊಂಡು ಬಂದ್ವಿ.
ಹೌದಾ ಅಪ್ಪ, ನಾನು ಬರ್ತಿದ್ದೆ. ಹಾ ಹಾ ಹಾ, ನಾನು ಬರ್ತೀನಿ.
ಎಲ್ಲ ಪರ್ಫೆಕ್ಟ್ ಆಗಿ ರೆಡಿ ಮಾಡೈತಿ, ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನ ಆ ಇಪ್ಪತ್ತೈದನೇ ತಾರೀಕು ಓಪನಿಂಗ್ ಇಟ್ಕೊಳ್ಳೋಣ ಅಂತ ಮಾಡೀನಿ. ರಾಜಯೋಗ ಐತೆ ಅವತ್ತು, ಅಮಾವಾಸ್ಯೆ ಮುಗಿದ್ ಮಾರನೇ ದಿನ ಪಾಡ್ಯ ಇರ್ತೈತಿ. ಅವತ್ತೇ ಒಂದು ಸಣ್ಣ ಪ್ರಮಾಣದೊಳಗೆ ಓಪನಿಂಗ್ ಮಾಡಿ ಮುಗ್ಸೋಣ ಅಂತ ಐತಿ.
ಹೌದಾ?
ಅಲ್ಲ, ನಮ್ಮ ಮೊದ್ಲ ನೋಡಿದ್ರೆ ಒಂಚೂರು ಏನಾರ ಇನ್ನೊಂಚೂರು ಬೇಕಲ್ಲ ಡೆಕೋರೇಷನ್ ಮಾಡಕ್ಕಂತ ನೋಡ್ತಿದ್ದೆ.
ಏನೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಏನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಎಲ್ಲ ರೆಡಿನೇ ಐತಿ. ಓಪನಿಂಗ್ ಆದ್ಮೇಲೂ ಮಾಡ್ಕೋಬಹುದು ಬೇಕಾದಷ್ಟು.
ಆಯ್ತಪ್ಪ, ಅಪ್ಪ thank you. ಹಾ, ಇಂಥವೇನಾರ ಮಾಡತ್ಲೆ ಅಪ್ಪ thank you. ಬೈದ್ಬಿಟ್ಲೆ ಅಪ್ಪ ಹೋಗಪ್ಪ ನೀ ಬೈತಿ ಅನ್ನೋದು ಅಲ್ಲ. ನೀ ಸುಮ್ ಕುಂದ್ರ ಅವ್ವ, ನಾನು ಬೆಳಗ್ಗಿನ ಬಂದನೆ, ಸಂಜೆ ಆತ, ನಾ ಬರ್ತೇನೆ ತಗೋರವ್ವ. ಹಾಂ, ಲೇಟ್ ಆತ, ಬಾಯ್. ಪಾಪು ಅಲ್ಲೇ ಆಟಾಡತ್ತಿರ್ಬೇಕು ನೋಡು, ಹುಷಾರವ್ರ ಇಬ್ರು.
ಅಲ್ಲ, ನೀವು ಓಡಾಡಕ್ ಒಂದು ಬೈಕ್ ತಗೋಬೇಕು ಬೇಡವಾ, ಸ್ಕೂಟಿ? ನಿನ್ ಮಗಳು ನೀನು ಇಲ್ಲಿ ಬರಕ ಹೋಗಕ ಮಾಡಕ.
ಏ ಸುಮ್ಮನೆ ರೀ, ಬಸ್ಸಿಗೆ ಹೋಗಲ್ಲ. ಏ ತಗ, ನಾವು ನೆಟ್ಕೊಂಡ್ರು ಇದ್ರ ಬರೋ ಗಾಡಿ ನೆಟ್ ಹೋಗಂಗಿಲ್ಲ ತಗ. ಎದಕ್ ಬೇಕಾವು ಬೈಕು ಪೈಕು ಎಲ್ಲ ತಗ, ನಿಮ್ಗೆ ಅವೆಲ್ಲ ಗೊತ್ತಾಗಲ್ಲ, ಸುಮ್ಮನಿರ್ರಿ. ಏ ನಮ್ಗೆ ಅವೆಲ್ಲ ಅದು ನಂಗೆ ಮಾತ್ರ ಹೆದರಿಕ್ ಬಂದಂಗಕತ್ತಿ, ಸುಮ್ಮನಿರಿ ನೀವು. ಇವು ಬೈಕು ಪೈಕು ಎಲ್ಲ ಬೇಡ ಅಪ್ಪ, ಹೋಗ್ಲಿ ಬಿಡಪ್ಪ, ಅವು ಯಾಕೆ ಎದುರಿಸ್ತಿ?
ಅಕ್ಕ, ನಾನು ಒಂಚೂರು ನನ್ನ ಫ್ರೆಂಡ್ ಮನೆಗೆ ಹೊಂಟೇನಿ, ಬಾ ನಿನ್ನ ಪಾಪುನ ಇಬ್ರು ಮನೆಗೆ ಬಿಟ್ಟು ಹೋಕೇನಿ.
ಹೌದಾ? ಇಪ್ಪ ಪುಣ್ಯ ಬರ್ಲಿ ಅರವಿಂದ, ನಡಿ ಅವ, ಬಾಯ್. ಏ ಹೋಗುವಂತಿ ಫ್ರೆಂಡ್ಸ್ ಮನೆಗೆ, ಮೊದ್ಲು ಒಳಗ್ ಬಂದು ಹೋಗು, ಇಲ್ಲಿ ಮಟ್ಟ ಬಂದು ಒಳಗ್ ಬರ್ಲಂಗ ಹೋಗನಂತ. ಓ ಬಾ ಅರವಿಂದ, ಬಾಲೆ. ಅರ್ವೇ ಹಿಂಗ್ ಮಾಡಿದಂದ್ರೆ ಬೀಳ್ತಾವಲ್ಲ ನಿನಗ, ಬಾ ಒಳಗ್ ಬಾ. ಅವು ಫೋನ್ ಹಚ್ಚಿ ಹೇಳ್ತಾನೆ ಒಳಗ್ ಬಂದಿಲ್ಲ ನೋಡ್ವಿ ಅಂತೆ. ನಮ್ಮ ಅತ್ತೆರ ಏನಂದಾಳ, ಯಾಕ ಒಳಗ್ ಬರಲ್ಲ ಅಂತನ ಹಂಗನ ಹಿಂಗನ ಅಂತಾಳ, ಒಳಗ್ ಬಂದು ಕುಂತ ಹೋಗು.
ಅಮ್ಮ ಆರಾಮದಿರಿ? ಇದು ಇದು ಮಾವ್ರ ಆರಾಮದಾರನ್ರಿ?
ಹ್ಮ್, ಏನಾರಮ್ಮ ಏನಪ್ಪ, ಬಾ ಕುಂದ್ರ, ನೋಡ್ತೀಯ ಅದೆಯಲ್ಲ. ಏನಾರಮ್ಮ ಏನ ಒಟ್ಟಂಗ ಜೀವ ಕಳಿಬೇಕಲ್ಲಪ್ಪ, ಆಳ ಜೀವ ಹೋಗುದು ಇಲ್ಲ ಇರುದು ಇಲ್ಲ, ಭೂಮಿಗೆ ಭಾರ ಆಗಿ ಅದೇನು ನೋಡಪ್ಪ, ಯಾರಿಗೆ ಬ್ಯಾಡೂನು ಆಗೈತೆ, ಭೂಮಿಗೂ ಭಾರ ಆಗ್ಬಿಟ್ಟೆ. ದೇವ್ರ ಪರಮಾತ್ಮ ನನ್ನೊಬ್ಬಕಿನ ಕರ್ಕೊಂಡ್ರೆ ಆಗುಕತೆ, ಕರ್ಕೊಳ್ಳಲ್ಲ, ಯಾವಾಗ ಕರ್ಕೋತಾನ ಏನೋ ನೋಡೋಣ, ನಾನು ಕಾಯ್ತಾ ಇದೀನಿ. ಅಯ್ಯಪ್ಪ ದೇವ್ರೆ, ಯಾಕೆ ಬೆಳಗ್ಗಿಂದ ಏನು ನಮ್ಮನ್ನೇನು ಕೇಳೋರದಾರ ಹೇಳೋರದಾರ, ಹೊಟ್ಟೆ ಕೂಳಿಲ್ದ ಸಾಯಾಕತ್ತೀವಿ.
ಅಕ್ಕ ನಾ ಹೋಕೆ ಅಕ್ಕ.
ಅಯ್ಯ ಈಗ ಬಂದು ಹಿಂಗೆ ಹೊಟ್ಟೆಲ್ಲಪ್ಪ, ಬೇಡ, ಮತ್ತೆ ಆಮೇಲೆ ಮನೆಗೆ ಬಂದರೆ ಕುಂದ್ರನ್ಲಿಲ್ಲ ನಿಂದ್ರನ್ಲಿಲ್ಲ, ಇವು ನಮ್ಮ ತಮ್ಗ ಚಾ ಕೊಡ್ಲಿಲ್ಲ ಅಂತ ಅನ್ಕೊಂಡಿದ್ರ ಅಂತಾಳ. ಕುಂದ್ರಪ್ಪ, ನಾನು ಒಂದಿಟ್ಟು ಹೋಗಿ ಹೇಳೋದು, ಅಯ್ಯೋ ಕಾಲ ಚಾ ಮಾಡ್ಕೊಂಡ್ ಬರ್ತೀನಿ ನೋಟ.
ಬ್ಯಾಡ್ರಿ.
ಅತ್ತಿಯರ ನೀವು ಕುಂದ್ರಿ, ನಾ ಮಾಡ್ಕೊಡ್ತೇನೆ ಅವ್ನು ಚಾನ. ಮತ್ತೆ ಆರಾಮದೇನಪ್ಪ? ನಿಮ್ಮ ಅಪ್ಪರ ಆರಾಮದಾರ, ಅವರ ಆರಾಮದಾರ, ಹಾಂ ಮನ್ಯಾಗ ಎಲ್ಲಾರು ಆರಾಮದಾರ, ನಿನ್ನ ಹೆಂಡತಿ ಮಕ್ಕಳು?
ಎಲ್ಲರೂ ಆರಾಮದಾರ ನೋಡ್ರಿ.
ಕರ್ಕೊಂಬರೋಕ್ ಬೇಡಪ್ಪ ನಿಮ್ಮ ವಾರನ.
ಇಲ್ಲ, ಮನ್ಯಾಗ ಕೆಲಸ ಇರ್ತಾವಲ್ರಿ, ಬರ್ಲಿಲ್ಲ. ಅವ್ರು ಎಲ್ಲಿ ಹೊರಗೆ ಜಾಸ್ತಿ ಅಡ್ಡಾಡಲ್ಲ, ಮನೆ ಕೆಲಸ ಭಾಳ ಇರ್ತಾವಲ್ಲ. ಏನಾರು ಫಂಕ್ಷನ್ ಇದ್ರೆ ಅಷ್ಟೇ ಹೋಗಿರ್ತಾರ. ಆಮೇಲೆ ಈಗ ಏನೋ ಕಾರಣ ಇದ್ದಿಲ್ಲಲ್ಲ ಬರಾಕ, ಏನಾರು ಇದ್ದಾಗ ಕರ್ಕೊಂಬರ್ತೀನಿ ತಗೋರಿ.
ಹಾಂ ಅದು ಕರೆ. ನಾನು ಎಲ್ಲರೂ ನಮ್ಮ ಅನುಗತೆ ಕಾರಣ ಇರಲಿ ಬೇಡ್ಲಿ, ಕೆಲಸ ಇರಲಿ ಬಿಡ್ಲಿ, ಕೆಲಸ ಕೆಟ್ಟ ಅಡ್ಡಾಡ್ತಾವಂತ ಮಾಡಿ ಏನೋ. ಹಾಂ ಅಲ್ಲಪ್ಪ, ಈಗ ಏನಾಗ್ತದೆ ಮಾಡಕ್ಕೆ ಕೆಲಸ? ಒಂದು ಬೆಳಗ್ಗೆ ಬಂದಾಳಿ ಮನೆ, ಒಂದು ಬೆಳಗ್ಗೆ ಬಂದಾಕಿ ಈ ಹೊಳೆ ಬಂದಾಳ ನೋಡು. ಅಲ್ಲ ಮನ್ಯಾಗಿಲ್ಲ ಅಡಿಗೆ ಅಂಬಲಿ, ಪಾಪ ನನ್ನ ಮಗ ಏನು ತಿಂದು ಹೋತ ಏನು ಆಫೀಸಿಗೆ. ಅಲ್ಲಿ ಹಿಂಗೆ ಮಾಡಿದ್ರೆ ಬಾಳೆ ಅಕ್ಕವನು ಈಗ ಹೇಳು ಸಿಟ್ಟು ಬರ್ತೈತೆ ಆಕಿಗೆ. ಅಲ್ಲ ಹಂಗೆ ಮಾಡೋದು ಸರಿ ಏನು? ಆ ಹುಡುಗಿನೂ ತಪ್ಪು ತೊಗೊಂಡು ಅಡ್ಡಾಡ್ತಾಳ ಅಂದಳತಿ. ಹಾಂ ದಂಡ್ಯಾಗ ಮಳ್ಯಾಗ ಚಳ್ಯಾಗ ಜ್ವರಗಿರ ಬಂದು ಬಿದ್ದರೆ ಯಾರು ನೋಡ್ತಾರ? ಹೌದಿಲ್ಲ, ಆಕಿಗೆ ತ್ರಾಸಲ್ಲ. ಹೇಳಿದ್ರೆ ಒಟ್ಟ ಕೇಳ್ತಲ್ಲ. ನನಗರ ಮಧ್ಯಾಹ್ನಕ್ಕೆ ಒಂದೆರಡು ಬಿಸಿ ಚಪಾತಿ ಆದ್ರೆ ಬಿಸಿ ಅನ್ನ ಆದ್ರೆ ಗಂಟಲ ಇಳಿತೈತಿ. ಅಯ್ಯೋ ದೇವ್ರೇ, ತಂಗಳದು ನಿನ್ನ ರಾತ್ರಿ ಚಪಾತಿ ಇಟ್ಟಾಳ, ಅತ್ತ ಅಣ್ಣನ ಅನ್ನ ಇಟ್ಟು ಹೋಗ್ಯಾಳ, ಉಣ್ಣಾಕಾಗ್ಲಾರ್ದ ಉಪವಾಸದೆ ನೋಡಪ್ಪ. ಹೇಳಿ ಹೇಳಿ ನನಗೂ ಸಾಕಾಗೈತಿ. ಈಗ ನಾ ಏನಾರ ಅಂದೆ ಅಂತ ಇಟ್ಕೋ ಜಗಳನ ಮಾಡ್ತಾಳೆ ಹುಯ್ಯಿ ಅಂತೇಳಿ. ಮಾತೈತಿರ್ ನಮ್ಮ ಅಪ್ಪ ಕಟ್ಟಿದ ಮನೆ ಬಿಟ್ಟು ಹೋಗ್ರಿ ಅಂತಾಳೆ. ಏನು ಮಾಡ್ತಿ? ಹೌದಿಲ್ಲ.
ಸಾಕಾಗಿತ್ತು ನಮಗೂ ಬಾಳೆ. ಬೆಳಗ್ಗೆ ಹೋದಕ್ಕೆ ಈಗ ಬಂದು ನೋಡಿ. ಏನು ಹಬ್ಬ ಹುಣಿವಿ ಕಾರ್ಯಕಟ್ನ ಹೋಗು ಬಾ ಅಂತ ನಾವೇನು ಬೇಡ ಅನ್ನೋದಿಲ್ಲ. ಕಾರಣದ ಖಾಲಿ ಪೀಲಿ ಹೋಗುದು ಬರುದು ಅಂದ್ರೆ ಹೌದಿಲ್ಲ. ಇಲ್ಲಿ ಒತ್ತಡಿ ಇದು ನಮ್ಮ ಪ್ರತಿ ಕೆಲ್ಸಕ್ಕೆ ಹೋಗಲ್ಲ. ಮನೆಗಿದ್ದ ಒಟ್ಟು ಮನೆಗಿನೇ ಸ್ವಚ್ಛ ಮಾಡ್ಕೋಬೇಕ. ಒಟ್ಟು ಎಲ್ಲೆಲ್ಲಿ ಏನೇನು ಧೂಳ ಪಾಳ ತೆಗೆದು ಎಲ್ಲ ಮನೆ ಒಗತ್ ಮಾಡ್ಕೊಂಡ್ರೆ ಮನೆ ಆಕತಿ. ಈಗ ಟೈಮ್ ಸಿಗತ್ಲೆ ತವ್ರ ಮನೆಗೆ ಓಡಾಕತ್ರಿ ಎಲ್ಲರ ಮನೆ ಆಕತ್ತೇನೋ ಹೇಳಂಗಾರ ನೋಡೋಣ, ಹೌದಿಲ್ಲ? ಯಾ ಶಾಣ್ಯರಿಗೆ ಆದ್ರೆ ಹೇಳ್ಬೋದಪ್ಪ, ಅತಿ ಬುದ್ಧಿವಂತರಿಗೆ ಎಲ್ಲಿ ಹೇಳಕ್ಕಾಕತಿ.
ಹಾಂ ಹಾಂ ಅದು ಅಕ್ಕ ಇವತ್ತು ಪಂಚಮಿಗೆ ಸ್ವಲ್ಪ ಉಂಡಿ ಕಟ್ಟಿದ್ರು, ಹಾಗಾಗಿ ಬಂದಿದ್ಲು ಕಾಣ್ತೈತಿ. ನಮ್ಮವ್ವ ಉಂಡಿ ಕಟ್ಟಾತಿದ್ಲು, ಆ, ನಮ್ಮ ಅತ್ತಿ ಊರಿಗೆ ಹೋಗ್ಯಾರ, ಒಬ್ಬಾಕೆ ಆಗಿದ್ಲಲ್ಲ, ಅದಕ್ಕೇನಾರ ಹೋಗಿರ್ಬೇಕು.
ನೋಡು ಅಲ್ಲಿ ಪಂಚಮಿ ಐತಿ ಉಂಡಿ ಕಟ್ಬೇಕಂತ ಗೊತ್ತಾತು. ಇಲ್ಲಿ ಯಾವಾಗ ಹಂಗಾರೆ ಕಟ್ಟೋದು ಉಂಡಿನ? ಇಷ್ಟೊತ್ತಾದ್ರೂ ಇಷ್ಟು ದಿನ ಆದರೂ ಇನ್ನೂ ಉಂಡಿ ಕಟ್ಟ ಸುದ್ದಿ ತೆಗೆದಿಲ್ಲಿಕ್ಕೆ. ಏನು ತರಿಸ್ಬೇಕು ಏನು ಬಿಡ್ಬೇಕು ಎದ್ರ ಉಂಡಿ ಎತ್ತ ಏನೂ ಇಲ್ಲ ನೋಡು ಸಾಬ್ರಿ. <coughs> ಏನ್ ಅರವಿಂದ ಮೆದಳಿ ಕೈ ಹಚ್ಚಿದ್ರನ?
ಇಲ್ಲಕ್ಕ, ಅದು ಅದು ಆ, ಬೆಳಗ್ಗಿಂದ ಪಾಪ ಅವ್ರಿಗೇನಾರ ತಿನ್ನಕ್ ಮಾಡ್ಕೊಡಕ್ಕ.
ಅಯ್ಯೋ ದೇವ್ರೆ, ಅಡ್ಗಿ ಆ ಚಪಾತಿ ಚಪಾತಿ ಅಷ್ಟೇ ರಾತ್ರಿ ಬಿದ್ವು, ಮತ್ತು ಭಾಳ ಉಳಿದ್ ಬಿಟ್ಟಿದ್ವಪ್ಪ. ನಾನು ಹೇಳ್ದೆ ಚಪಾತಿ ಯಾರು ತಿಂತೀರಾ ಅಂದ್ರೆ ಮಾಡ್ತೇನೆ, ಇಲ್ಲ ಮಾಡಲ್ಲ ಅಂದೆ. ಅಯ್ಯೋ ಹೇಳಕ್ಕಾಗಲ್ಲ, ತಿಂದ್ರು ತಿನ್ಬೋದು ಮಾಡು. ಅವು ಹಂಗೆ ಕೇಳಿ ಕೇಳಿ ಮಾಡ್ತಾರನು. ನಮ್ಮ ಮಮಸ್ತಾಗ ಯಾರು ಮನೆಗೆ ಬಂದ್ರ ಕೊಡುವಷ್ಟು ಚಪಾತಿ ಇಟ್ಟಿರ್ತಿ. ಅದು ಅಡಿಗೆ ಒಬ್ರು ಹೇಳ್ದ ಕೇಳ್ದ ಉಂಡೋಗೋಷ್ಟು ಅಡಿಗೆ ಮಾಡ್ತಿದ್ವಿ ನಾವು. ಹೇಳಿ ಕೇಳಿ ಜನ ಎನಿಸಿ ಎಡೆ ಎಡೆ ಚಪಾತಿ ಮಾಡಿದ್ರೆ ಎಲ್ಲರ ಬಾಳೆ ಹಾಕತ್ತೇನೋ ಬದುಕಾಕತ್ತೇನೋ ಅಂತ ಬಾಯ್ ಮಾಡ್ಕೊಂತ ಹೆಚ್ಚಿಗೆ ಮಾಡ್ಸಿದ್ರು. ಈಗ ಹಿಟ್ಟು ಗೋಧಿ ಎಷ್ಟು ತುಟ್ಟೈತೆ ಅಂತ ನಿನಗ ಗೊತ್ತು, ಕೆಡಿಸಿ ಚೆಲ್ಲಕಾಕತ್ತೇನ ಅರವಿಂದ, ನೀನೇ ಹೇಳೋಣ. ಅದಕ್ಕೆ ನಾ ಏನು ಮಾಡಿದ್ದೆ, ಚೆಲ್ಲೋದು ಬೇಡ ಅಂತೇಳಿ ಒಂದು ನಾಲ್ಕೈದು ತುಂಬ ಚಪಾತಿ ಮೇಲೆ ಇದ್ವು, ಮೆತ್ತಗೆ ಹಾಟ್ ಬಾಕ್ಸ್ನ ಹಿಂಗೆ ಇಟ್ಟೇನು ಗೊತ್ತೇನ. ಹಾಟ್ ಬಾಕ್ಸ್ನ ಚಪಾತಿ ಅದಾವು, ಅದಕ್ಕೆ ಪಲ್ಯ ಮಾಡಿ ಸಾರು ಮಾಡಿ ಬಿಸಿ ಬಿಸಿ ಅನ್ನಕ್ಕೆ ಕುಕ್ಕರ್ ಇಟ್ಟು ಅಕ್ಕಿ ತೊಳೆದು ಅದನ್ನು ಹಚ್ಕೊಳ್ಳೋದು ಒಂದೇ ಬಾಕಿ. ಅದರ ಒಲಿ ಹಿಂಗೆ ಹಚ್ಚೋದಷ್ಟೇ, ಸ್ವೀಟ್ ಸಿಟಿ ಬಂದ್ಮೇಲೆ ಆರಿಸೋದಷ್ಟೇ. ಇದನ್ನ ಈ ಥರ ಎಲ್ಲ ಮಾಡಿಕೊಟ್ಟು ಹೋಗೇನಪ್ಪ, ನಾನೇನು ಹಂಗೆ ಬಂದಿಲ್ಲ ಗೊತ್ತನ. ಅವರು ಅಷ್ಟೇ ಡಬ್ಬಿ ಬೇಡ ಅನ್ನೋದಕ್ಕೆ ನಾನು ಸುಮ್ಮನಾಗಿದ್ದೆ. ಹಿಂಗೆ ನಮ್ಮ ಅತ್ತಿಗೆ ಏನಾರ ಒಂದು ಅನ್ಬೇಕಂತೇಳಿ ಅವರು ಒಂದು ಕಾರಣ ಹುಡುಕ್ತಿರ್ತಾರಷ್ಟೇ. <laughs> ನೋಡಪ್ಪ ಹೇಳೋದು ನೋಡು, ನಾ ಕಾರಣ ಹುಡುಕ್ತೇನಂತ.